ಈಗ ತಾನೇ ಏ ಇರೋ ಆಯ್ತು, ಮಾತಾಡಬೇಕು, ನಿನ್ ಬಂಡೆ ಕೇಳಬೇಕು. ಈಗ ತಾನೇ ನಾನು, ಮುಖ್ಯಮಂತ್ರಿಗಳು, ಎಲ್ಲ ಅಧಿಕಾರಿಗಳು ಕಂಠೀರವ ಕ್ರೀಡಾಂಗಣದಲ್ಲಿ ಎಲ್ಲ ಜನತೆಗೆ ಶುಭವನ್ನು ಹಾರೈಸಿ, ಮಕ್ಕಳ ನೃತ್ಯ ಪ್ರದರ್ಶನವನ್ನು ಕೂಡ ನೋಡಿ ಆಲಿಸಿ ಬಹಳ ಸಂತೋಷದಿಂದ ಕಾರ್ಯಕ್ರಮವನ್ನು, ಸರ್ಕಾರದ ಕಾರ್ಯಕ್ರಮವನ್ನು ನಡೆಸಿ ಬಂದಿದ್ದೇನೆ. ಮೊದಲಿಗೆ ಈ ಸೇರಿರ್ತಕ್ಕಂಥ ಎಲ್ಲ ನನ್ನ ಕನ್ನಡದ ಕುಲಬಾಂಧವರಿಗೆ, ನಾಡಿನ ಮತ್ತು ಸರ್ಕಾರದ ಜನತೆಗೆ 70ನೆಯ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಾನು ಇಲ್ಲೇ ಕಾಲೇಜಿನಲ್ಲಿ ಓದ್ತಿದ್ದೆ, ರೇಣುಕಾಚಾರ್ಯ ಕಾಲೇಜ್. ಇಲ್ಲೇ ಜನರಲ್ ಹಾಸ್ಟೆಲ್ ಇದ್ದೆ ಸುಮಾರು 10 ವರ್ಷಗಳ ಕಾಲ. ಇದೇ ರಸ್ತೆಯಲ್ಲಿ IBH ಪ್ರಕಾಶನ ಜಯದೇವ ಹಾಸ್ಟೆಲ್ ಬಿಲ್ಡಿಂಗ್, ನನ್ನ ಕಲ್ಲನ್ನು ಕಚೇರಿ ಆಫೀಸು ಕೂಡ ಇಲ್ಲೇ ಸುಮಾರು 8-10 ವರ್ಷ ಇತ್ತು. ಈಗೂ ಕೂಡ ಗಾಂಧಿನಗರಕ್ಕೆ ಬಹಳ ಅತಿ ಎತ್ತರದಿಂದ ಇದ್ದೇನೆ. ಈ ಶಾಲೆ ಕೂಡ ನಡೆಸ್ತಾ ಇದ್ದೀವಿ. ಸೊ ಹಂಗೆ ಬೇಕಾದಷ್ಟು ವ್ಯವಹಾರ ವಹಿವಾಟೆಲ್ಲ ಗಾಂಧಿನಗರದಲ್ಲಿ ಇದೆ. ಇಲ್ಲಿರುವಂಥ ಹೋಟ್ಲುಗಳೆಲ್ಲ ಹೋಟ್ಲಲ್ಲೂ ಊಟ ಮಾಡ್ಕೊಂಡು ಹೋಗಿ ತಿರುಗಿದ್ದೇನೆ. ಇಲ್ಲೇ ಸಿನಿಮಾ ಡಬ್ಬ ಕೂಡ ಚಿತ್ರಮಂದಿರ ನಡಿಬೇಕಾದ್ರೆ ನಡೆಸ್ತಾ ಇದೆ. ನಮ್ಮ ಉಸಿರು ಕನ್ನಡ, ನಮ್ಮ ಕಸವು ಕನ್ನಡ, ನಮ್ಮ ಹೆಸರು ಕನ್ನಡ, ನಮ್ಮ ಕಸುಬು ಕನ್ನಡವಿದು. ಸೊ ಹಂಗೆ ಯಾರು ನಮ್ಮ ಜೊತೆಲಿದ್ರು ಕೂಡ ಕನ್ನಡಿಗರಾಗೇ ಇರಬೇಕೇ ಹೊರತು ಬೇರೆ ಇನ್ಯಾಲ್ಲೂ ಇರಲಿಕ್ಕೆ ಸಾಧ್ಯ ಇಲ್ಲ. ಇಂದು ಕನ್ನಡಿಗರೆಲ್ಲ ಒಂದುಗೂಡುವಂಥ ದಿನ. ನಾನು ಮೊದಲು ಈ ದೇಶದ, ಈ ರಾಜ್ಯದಲ್ಲಿ ಕನ್ನಡದ ಉಳಿವಿಗೋಸ್ಕರ ಯಾರು ಸಂಘಟನೆ ಮಾಡಿಕೊಂಡು ಜಾತಿ, ಧರ್ಮ, ಭೇದ ಎಲ್ಲ ಬಿಟ್ಟು ಕನ್ನಡಕ್ಕೆ ಗೌರವವನ್ನು ಕೊಟ್ಕೊಂಡು ಕನ್ನಡನ ರಕ್ಷಣೆ ಮಾಡ್ಕೊಂಡು ಬಂದಿದ್ದೀರಿ. ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ತಾಯಿ ಭುವನೇಶ್ವರಿಯ ಪರವಾಗಿ, ತಾಯಿ ಭುವನೇಶ್ವರಿಯ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಕನ್ನಡಿಗರ ತ್ಯಾಗ, ಬಲಿದಾನ, ಶ್ರಮದಾನದ ಈ ದಿನ ಭುವನೇಶ್ವರಿ ಎಂದರೆ ಇಡೀ ಭೂಮಿಯ ನಾಯಕಿ. ಕನ್ನಡಕ್ಕೆ 200 ವರ್ಷಗಳ ಇತಿಹಾಸ ಇದೆ. ಆ ಇತಿಹಾಸದಲ್ಲಿ ನಮ್ಮ ಸಂಸ್ಕೃತಿ ಒಂದು ದೊಡ್ಡ ಶಕ್ತಿ. ಕರ್ನಾಟಕ ಇಡೀ ದೇಶದಲ್ಲೇ ಸಮೃದ್ಧವಾದಂಥ ರಾಜ್ಯ ನಮ್ಮ ಕರ್ನಾಟಕ ಮತ್ತು ಕನ್ನಡ ಭಾಷೆ. ಇಲ್ಲಿ ಬಂದವರು ಯಾರು ಕೂಡ ಹಸ್ಕೊಂಡಿಲ್ಲ. ಯಾವುದೇ ಊರಿನಲ್ಲಿರಲಿ ಏನೇ ಕೊಡಲಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಬದುಕ್ತಾ ಇದ್ದಾರೆ. ಇಲ್ಲಿನ ವಾತಾವರಣ ಸಂಸ್ಕೃತಿಯಾಗಿ ಇದೆ. ಎಲ್ಲ ಬೋರ್ಡ್ನಲ್ಲೂ ಕೂಡ ನಾವು ಭಾಷೆ ಕನ್ನಡದ ಆದೇಶವನ್ನು ಕೊಟ್ಟಿದ್ದೇವೆ. ನಮ್ಮ ರಾಜ್ಯದಲ್ಲಿ ಮಾತ್ರ ಕನ್ನಡ ಧ್ವಜ ಇದೆ, ಕನ್ನಡದ ನಾಡಗೀತೆ ಇದೆ. ಇದು ಒಂದು ವಿಶೇಷ. ನಿಮ್ಮ ನೋಟ್ನಲ್ಲೂ ಕೂಡ ಕನ್ನಡ ಇದ್ದೇ ಇದೆ. 13 ಭಾಷೆ ಪೈಕಿ ಕನ್ನಡದ ನೋಟಿನಲ್ಲಿ ಕನ್ನಡ ಭಾಷೆ ಇರೋದು ತಾವು ನೋಡಿದ್ದೀವಿ. ಇವತ್ತು ನಾವೆಲ್ಲ ಸೇರಿ ಒಟ್ಟಾಗಿ ಕನ್ನಡವನ್ನು ಉಳಿಸೋಣ. ಎಲ್ಲಿ ರಾಜ್ಯದಲ್ಲೂ ಈ ಸೌಭಾಗ್ಯ ಇಲ್ಲ. ಆದ್ದರಿಂದ ನಮಗೆ ತಮ್ಗೆ ಹೇಳಿದ ಇಷ್ಟೇ, ನೀವು ನಾವೆಲ್ಲ ಸೇರಿ ಕರ್ನಾಟಕ ರಾಜ್ಯದ ಗೌರವವನ್ನು ಉಳಿಸ್ಕೊಂಡು ಹೋಗ್ಬೇಕು. ಬೆಂಗಳೂರು ಒಂದು ಅಂತಾರಾಷ್ಟ್ರೀಯ ರಾಜ್ಯ, ಇದೊಂದು ಗ್ಲೋಬಲ್ ಸಿಟಿ. ನೀವು ಯಾರು ಕೂಡ ಕಾನೂನನ್ನ ಕನ್ನಡದ ಹೆಸರಿನಲ್ಲಿ ಕೈ ತೆಗೆದುಕೊಳ್ಳಬಾರದು. ಯಾರೇ ಆಗಲಿ ಎಲ್ಲರೂ ಕೂಡ ರಕ್ಷಣೆ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಮುಂದೊಂದು ದಿನದಲ್ಲಿ ಯಾವ ರೀತಿ ಕನ್ನಡ ಧ್ವಜವನ್ನ ಈ ತಿಂಗಳು ಕಂಪ್ಲೀಟಾಗಿ ಆಚರಣೆ ಮಾಡಬೇಕು ಅನ್ನೋದು ಒಂದು ಆದೇಶ ಕೂಡ ಮುಂದೊಂದು ದಿನದಲ್ಲಿ ಬರ್ತದೆ. ಇವತ್ತು ತಾಯಿ ಭುವನೇಶ್ವರಿ ಪ್ರತಿಮೆಯನ್ನ ನಮ್ಮ ಕಾಲದಲ್ಲಿ ನಾವು ವಿಧಾನಸೌಧದ ಮುಂದೆ ಹಾಕಿ ಈಗ ತಾನೇ ಬೆಳಗ್ಗೆ ನಾನು ಮುಖ್ಯಮಂತ್ರಿಗಳು ಹೋಗಿ ಅದಕ್ಕೆ ಅರ್ಪಿಸಿ ಕಾರ್ಯಕ್ರಮಕ್ಕೆ ನಾವು ಹೊರಟಿದ್ದೇವೆ. ಅದರಿಂದ ನೀವು ನಮ್ಮ ಭಾಷೆ ಹೆಸರಿನಲ್ಲಿ ಇವತ್ತು ನೀವು ಯಾರಿಗೂ ತೊಂದರೆಯನ್ನು ಕೊಡಬಾರ್ದು, ಅವ್ರಿಗೆ ತಿಳುವಳಿಕೆಯನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕು. ತಾಯಿ ಅಣ್ಣಮ್ಮ ಭುವನೇಶ್ವರಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಮೂರ್ತಿ ನನಗೆ ಹಿಂದೆ 3-4 ಸತಿ ನನಗೆ ಬರಬೇಕು ಅಂತ ಹೇಳಿದ್ದ, ನಾನು ಬರೋಕ್ಕಾಗಲಿಲ್ಲ ಕಾರ್ಯಕ್ರಮಕ್ಕೆ. ಆದರೂ ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಅಭಿಮಾನಪೂರ್ವಕವಾಗಿ ಬಂದಿದ್ದೇನೆ. ಇವತ್ತು ಎಲ್ಲ ಕನ್ನಡವನ್ನು ರಕ್ಷಣೆ ಮಾಡುವಂಥ ಎಲ್ಲ ನಾಯಕರಿಗೆ ಮತ್ತೆ ಶಕ್ತಿಯನ್ನು ತುಂಬುವಂಥ ಕೆಲಸ ನಾವೆಲ್ಲ ಸೇರಿ ಮಾಡೋಣ. ಈ ರಾಜ್ಯದಲ್ಲಿ ಶಾಂತಿಯ ನಾಡು, ಕುವೆಂಪುರವರು ಹೇಳಿದಂಗೆ ಇದೊಂದು ಶಾಂತಿಯ ತೋಟ. ಈ ತೋಟದಲ್ಲಿ ಎಲ್ಲರೂ ಕೂಡ ಅವಕಾಶ ಇದೆ ನನ್ನ ಮಾತನ್ನು ಹೇಳಿ ಶುಭ ಹಾರೈಸಿ ನನ್ನ ಮಾತನ್ನು.
ಯಾವುದೇ ಡಿಕೆ ಗುರಿಗೂ ಎದುರೇ ನಿಂತಿರುವಂತ ಒಬ್ಬ ಏಕೈಕ ನಾಯಕ ಡಿಕೆ ಶಿವಕುಮಾರ್ ಸಾಹೇಬರು. ಜೋರಾದ ಚಪ್ಪಾಳೆ ಬರಲಿ. ನಮಸ್ಕಾರ, ನಮಸ್ಕಾರ. ಹೇಳ್ದಟ್ಟು ನಮ್ಮಣ್ಣ DK Shivakumar ಸಾಹೇಬ್ರಿಗೆ ಜೋರಾದ ಒಂದು ಚಪ್ಪಾಳೆ ಹೊಡಿಬೇಕಂತ ಹೇಳಿ, ಈ ನಾಡಲ್ಲಿ ಕನ್ನಡಿಗ ಉಳಿಬೇಕು, ರೈತ ಉಳಿಬೇಕು, ಮಹಿಳೆಯರು ಉಳಿಬೇಕು. ಅದು ನಮ್ಮ ಸಾಹೇಬ್ರ ಮುಖಾಂತರ ಈ ನಾಡಿಗೆ ದೊಡ್ಡ ಕೊಡುಗೆಯನ್ನ ಕೊಟ್ಟಿದ್ದಾರೆ. ನಾವು ಅವ್ರಿಗೆ ಹೃದಯಪೂರ್ವಕವಾಗಿ ಆಭಾರಿಯಾಗಿರ್ತೀನಿ. ಆ ನಾಡ ದೇವತೆ ಹೆಣ್ಣಮ್ಮ ತಾಯಿ ಅವ್ರು ಮಾಡೋ ಕೆಲಸಕ್ಕೆ ಜೊತೆಯಲ್ಲಿ ಯಾವುದೇ ಟೀಕೆ ಗುರಿಗೂ ಎದುರೇ ನಿಂತಿರುವಂತ ಒಬ್ಬ ಏಕೈಕ ನಾಯಕ DK Shivakumar ಸಾಹೇಬರು. ಜೋರಾದ ಚಪ್ಪಾಳೆ ಬರಲಿ. ನಮಸ್ಕಾರ, ನಮಸ್ಕಾರ.
ಗಾಂಧಿನಗರ KC ಮೂರ್ತಿರವರ ಸಾರಥ್ಯದಲ್ಲಿ ವೈಭವದ ಕನ್ನಡ ರಾಜ್ಯೋತ್ಸವ ಈ ಸಂದರ್ಭಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ ಬಯಸುತ್ತಾ ಅಂಧ ಮಕ್ಕಳಿಗೆ ಅವರಿಗೆ ಒಂದಷ್ಟು ಪರಿಕರಗಳನ್ನ ನೀಡ್ತಾ ಇದ್ದಾರೆ. ಕೋರಿಕೆಗೆ ಒಂದೇ ಒಂದು ಫೋಟೋ ಸೆಷನ್ ನಡೀತಾ ಇದೆ.
ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತೇನು ಬೆಂಗಳೂರು ಹೃದಯ ಭಾಗದಲ್ಲಿರುವ ಕರ್ನಾಟಕ ಅಂಧರ ಶಾಲೆಯ ಮಕ್ಕಳು ಆಗಮಿಸಿದ್ದಾರೆ. ಪ್ರತಿ ವರ್ಷನೂ ಸುಮಾರು ಒಂದು 25 ವರ್ಷದಿಂದ ಕುವೆಂಪು ಕಾರ್ಯಕ್ರಮಕ್ಕೆ 26ನೇ ವರ್ಷ ನಾಳೆ ಡಿಸೆಂಬರ್ 29ಕ್ಕೆ ಪ್ರತಿ ವರ್ಷನೂ ಕುವೆಂಪು ಕಾರ್ಯಕ್ರಮಕ್ಕೆ ಆ ಶಾಲೆಯ ಆಡಳಿತ ಮಂಡಳಿ ನಮ್ಮ ಕಾರ್ಯಕ್ರಮ ಕರ್ಕೊಂಬಂದು ಕಾರ್ಯಕ್ರಮಕ್ಕೆ ಆಶೀರ್ವಾದ ಮಾಡಿ ಹೋಗ್ತಾ ಇದ್ದಾರೆ. ಅವರಿಗೆ, ಅವರು ಶಾಲೆ ಆಡಳಿತ ಮಂಡಳಿಗೆ, ಮಕ್ಕಳಿಗೆ ಆ ನಾಡದೇವತೆ ಹೆಣ್ಣಮ್ಮ ತಾಯಿ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ, ಏನಿವತ್ತು ಎಲ್ಲ ಹಲವಾರು ಗಣ್ಯಮಾನ್ಯರು, ರಾಜಕಾರಣಿಗಳು, ಹೋರಾಟಗಾರರು, ಈ ಭಾಗದ ಮುಖಂಡರುಗಳು ಎಲ್ಲ ಬಂದಿದ್ದಾರೆ. ಸಮಯ ಭಾರಿ ಆಗಿದೆ. ದಯಮಾಡಿ ಎಲ್ಲರೂ ಶಿಸ್ತಿನಿಂದ ಕಾರ್ಯಕ್ರಮ
ಹೆಚ್ಚು ಹೆಚ್ಚು ನಡಿಬೇಕಾಗಿದೆ. ಯಾಕಂದ್ರೆ ಇದೇ ನವೆಂಬರ್ 1ನೇ ತಾರೀಕು 1973ರಲ್ಲಿ ಮುಖ್ಯಮಂತ್ರಿ ದೇವರಾಜ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಅನೇಕ ಹೋರಾಟಗಳನ್ನು ಮಾಡ್ಕೊ ಬಂದಿದ್ದಾರೆ. ನಾವು ಕೂಡ ಆ ಹೋರಾಟದಲ್ಲಿ ಸಕ್ರಿಯವಾಗಿ ನಾವು ಕನ್ನಡ ಚಳುವಳಿಯಲ್ಲಿ ಭಾಗವಹಿಸಿದ್ದೇವೆ. ಕಾವೇರಿ ಹೋರಾಟ ಬಂದಾಗ, ಮಹದಾಯಿ ಹೋರಾಟ ಬಂದಾಗ, ರೈತರ ಹೋರಾಟ ಬಂದಾಗ ನಾವು ಅತ್ಯಂತ ಸಕ್ರಿಯವಾಗಿ ನಾವು ಪಾಲ್ಗೊಂಡಿದ್ದೇವೆ. ಹಾಗೆಯೇ ಮೂರ್ತಿಯವರೊಟ್ಟಿಗೆ ಈ ಒಂದು ಕಾರ್ಯಕ್ರಮವನ್ನ ಮತ್ತು ಚಳುವಳಿಯನ್ನ ಮುಂದೆ ತಗೊಂಡೋಗ್ತೀವಿ. ಅದಕ್ಕೆ ನೀವು ಹೆಚ್ಚು ಶಕ್ತಿಯನ್ನ ತುಂಬಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.